ಅಪ್ಪನಿಗೆ ತಾಯಿಯಾದ ಮಗಳು. ಅಪ್ಪನಿಗೆ ತಾಯಿಯಾದ ಮಗಳು ಒಬ್ಬ ವೃದ್ಧನಿಗೆ ಜಲಪಾನ ಕೂಡ ಕೊಡದೆ ಮರಣದವರೆಗೂ ಕಾರಾಗೃಹದಲ್ಲಿಡಲು ಅಧಿಕಾರಿಗಳ ಆಜ್ಞೆ ಆಗಿರುತ್ತದೆ. ಮಲಗಿರುವ ತನ್ನ ತಂದೆಯನ್ನು ಪ್ರತಿದಿನ ಭೇಟಿಯಾಗಲು ಅವಕಾಶ ನೀಡುವಂತೆ ಜೈಲಿನ ಅಧಿಕಾರಿಗಳಲ್ಲಿ ಅನುಮತಿ ಕೇಳುತ್ತಾಳೆ ಆ ಮಗಳು. ಅದಕ್ಕೆ ಅಧಿಕಾರಿಗಳು ಒಪ್ಪಿಗೆ ಕೊಟ್ಟಿರುತ್ತಾರೆ. ಭೇಟಿಯಾಗುವ ಮೊದಲು ಆಕೆಯನ್ನು ಸರಿಯಾದ ತಪಾಸಣೆಗೆ ಒಳಪಡಿಸುತ್ತಾರೆ. ಯಾಕೆಂದರೆ ಆಹಾರ ಪದಾರ್ಥಗಳನ್ನು ಒಳಗೆ ಕೊಂಡೊಯ್ಯುವಂತಿರಲಿಲ್ಲ ಮತ್ತು ಅತೀ ಕಠಿಣ ಹಸಿವಿನಿಂದ ತನ್ನ ತಂದೆಯ ಶರೀರವು ದಿನದಿಂದ ದಿನಕ್ಕೆ ಬಳಲುತ್ತಾ ಸಾವಿಗೆ ಸನಿಹವಾಗುತ್ತಿರುವುದು ಖಚಿತವಾದಾಗ ಬೇರೆ ದಾರಿಗಳನ್ನು ಕಾಣದೆ ಅಸಹಾಯಕಳಾದ ಆ ಮಗಳು ತುಂಬ ದುಃಖಿತಳಾದಳು. ಯಾವ ಮಗಳಾದರೇನು, ಇಂತಹ ಪರಿಸ್ಥಿತಿಯಲ್ಲಿ ದುಃಖವಾಗುವುದು ಸಹಜ. ತನ್ನ ಪ್ರೀತಿಯ ತಂದೆಗೆ ಸಾವು ಸಂಭವಿಸಲು ಆಕೆ ಮನಸ್ಸು ಸುತಾರಾಂ ಒಪ್ಪುತ್ತಿಲ್ಲ. ಚಿಂತಿತಳಾದಳು. ಕೊನೆಗೆ ಆಕೆ ಒಂದು ನಿರ್ಧಾರಕ್ಕೆ ಬರುತ್ತಾಳೆ. ಆ ನಿರ್ಧಾರವಾದರೂ ಎಂತಹದ್ದು, ಜಗತ್ತಿನ ಅಲಿಖಿತ ನಿಯಮಗಳಿಗೆ ವಿರುದ್ಧವಾದದ್ದು. ಸ್ನೇಹ ಸಂಹಿತೆಯ ಮತ್ತೊಂದು ಅಧ್ಯಾಯ ರಚಿಸುವುದಾಗಿತ್ತು ಆ ನಿರ್ಧಾರ. ಯಾವುದನ್ನು ಯೋಚಿಸದೆ, ಯಾರ ಕಣ್ಣಿಗೂ ಬೀಳದ ಹಾಗೆ ತನ್ನ ತಂದೆಗೆ ತನ್ನ ಮೊಲೆ ಉಣಿಸಲು ಆರಂಭಿಸಿದಳು. ಮರಣವನ್ನು ಸನಿಹದಲ್ಲಿ ಎದುರು ನೋಡುತ್ತಿದ್ದ ಆ ವೃದ್ಧ ತಂದೆ ದಿನದಿಂದ ದಿನಕ್ಕೆ ಚೇತರಿಕೆ ಕಾಣುತ್ತಾ ಬದುಕಿನೆಡೆಗೆ ಹಿಂದಿರುಗುತ್ತಿದ್ದಾನೆ. ಮಗಳಿಗೋ ಅದ್ಯಾವುದೋ ಅಗೋಚರ ಮಹದಾನಂದ. ಆದರೆ ಆ ಆನಂದ ಬಹಳ ಕಾಲ ಉಳಿಯಲಿಲ್ಲ. ಅಲ್ಲಿನ ಕಾವಲುಗಾರ ಈ ಕೃತ್ಯವನ್ನು ನೋಡಿಯೇ ಬಿಟ್ಟ. ಆಕೆಯನ್ನು ಜೈಲಿನ ಮೇಲಧಿಕಾರಿಗಳ ಮುಂದೆ ಹಾಜರುಪಡಿಸಿದರು. ಇದು ಬಹುದೊಡ್ಡ ಸುದ್ದಿ ಆಯಿತು. ದೊಡ್ಡ ಸದ್ದು ಕೂಡ ಮಾಡಿತು. ಜನರು ಇಬ್ಬಾಗವಾಗಿ ಚರ್ಚಿಸತೊಡಗಿದರು. ಪವಿತ್ರವಾದ ಪುತ್ರಿ ಪಿತೃ ಸಂಬಂಧಕ್ಕೆ ಕಳಂಕ ತಂದವಳು ಎಂದು ಒಂದು ಗುಂಪಾದರೆ, ಮರಣದಿಂದ ತನ್ನ ತಂದೆಯನ್ನು ರಕ್ಷಿಸಲು ಪ್ರಯತ್ನಿಸಿದ ಮಗಳ ಪಿತೃಪ್ರೇಮ ಸ್ನೇಹ ವಿಶ್ವಾಸವನ್ನು ಸಮರ್ಥಿಸಿಕೊಂಡು ಮತ್ತೊಂದು ಗುಂಪು ಚರ್ಚೆಯಲ್ಲಿ ಸಜೀವವಾದರು. ಈ ಘಟನೆಯು ಸ್ಪೈನ್ ಮತ್ತು ಯುರೋಪಿನಾದ್ಯಂತ ಚರ್ಚಾ ವಿಷಯವಾಗಿತ್ತು. ಉರಿದು ಜ್ವಲಿಸುತ್ತಿರುವ ಜನತೆಯ ಪ್ರತಿಷ್ಠೆಗಳ ನಡುವೆ ಆ ನೆಲದ ಕಾನೂನು ಕೂಡ ಮಾನವೀಯತೆ ಗೆಲುವು ಕಂಡಿತ್ತು. ಪಕ್ಷದ ಜೊತೆ ನಿಂತಿತ್ತು. ಕಾನೂನು ಸೋತಿತ್ತು. ಮಾನವೀಯತೆಯ ಗೆಲುವು ಕಂಡಿತ್ತು. ಒತ್ತಡಗಳಿಗೆ ತಲೆಬಾಗಿದ ಅಧಿಕಾರಿಗಳು ಕೂಡ ಮಾನವೀಯತೆಗೆ ಸೋತು ಕೊನೆಗೆ ಆ ತಂದೆ ಮಗಳಿಬ್ಬರಿಗೂ ಬಿಡುಗಡೆಯ ಭಾಗ್ಯವನ್ನು ದೊರಕಿಸಿದರು. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.